ಹಾಯ್ ಹಲೋ ರೀ, ಎಲ್ರಿಗೂ ಕೂಡ ನಮಸ್ಕಾರ ರೀ. ಬರ್ರಿ ಸ್ನೇಹಿತರೆ, ಬರ್ರಿ ವೀಕ್ಷಕರೇ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಂತ ಅಂದ್ಕೊಂಡು ಇವತ್ತು ಕೂಡ ನಾನು ಸಣ್ಣ ಪುಟ್ಟ ಕಿಚನ್ ಟಿಪ್ಸ್ಗಳು ತೊಗೊಂಡು ಬಂದಿದ್ದೀನಿ. ಇವತ್ತಿನ ಕಿಚನ್ ಟಿಪ್ಸ್ ನೀವು ಕೂಡ ನೋಡಿದ ತಕ್ಷಣ ಆಶ್ಚರ್ಯ ಪಡ್ತೀರ. ಯಾಕಂದ್ರೆ ಈ ರೀತಿ ಕೂಡ ನಾವು ಬಳಸ್ಕೋಬೋದಂತ ನಿಮಗೂ ಕೂಡ ಗೊತ್ತಾಗೋದೇ ಇಲ್ಲ. ಹಾಗಂದ್ರೆ ಗೊತ್ತಾಗದೇ ಇರೋರು ಖಂಡಿತವಾಗಿ ನೋಡಿ ಟ್ರೈ ಮಾಡ್ಬೋದು, ಇಲ್ಲಾಂದರೆ ಗೊತ್ತಿರೋರು ಸ್ಕಿಪ್ ಮಾಡಿಕೊಂಡು ಹೋಗ್ಬೋದು. ಹಾಗಂದ್ರೆ ಇವತ್ತಿನ ಕಿಚನ್ ಟಿಪ್ಸ್ ನೀವೆಲ್ಲರೂ ನೋಡಿ ಟ್ರೈ ಮಾಡಿರಿ. ಒಂದೇ ಒಂದು ಸಂತೂರ್ ಸಾಬೂನು ತೊಗೊಂಡು ನೋಡಿರಿ, ಮೈಗೆ ಹಚ್ಕೊಳ್ಳುವಂಥ ಸಂತೂರ್ ಸಾಬೂನಲ್ಲಿ ಈ ರೀತಿ ಕಡ್ಡಿ ಚುಚ್ಚಿದ್ರೆ ಏನೆಲ್ಲ ಅದ್ಭುತ ಆಗ್ಬೋದಂತ ನೀವು ಕೂಡ ನೋಡಿದ ತಕ್ಷಣ ಆಶ್ಚರ್ಯ ಆಗುತ್ತಾ. ಈ ರೀತಿ ಕೂಡ ನಾವು ಬಳಸ್ಕೋಬೋದಾ ಅಂತ ನೀವು ಕೂಡ ನೋಡಿದ ತಕ್ಷಣ ಬಳಸ್ಕೊಳ್ತೀರ ಅಂತ ಅಂದ್ಕೊಳ್ತೀನಿ. ಇವಾಗ ಒಂದೇ ಒಂದು ಸಂತೂರ್ ಸಾಬೂನು ತೊಗೊಂಡು ಈ ರೀತಿ ಗೀರೋ ಕಡ್ಡಿ ಅದರಲ್ಲಿ ಚುಚ್ಚಿದರೆ ಏನೆಲ್ಲ ಆಗ್ಬೋದಂತ ವಿಡಿಯೋ ಎಂಡ್ವರೆಗೂ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗಂದ್ರೆ ಬರೀ ಇವತ್ತು ಸಣ್ಣ ಪುಟ್ಟ ಕಿಚನ್ ಟಿಪ್ ಏನೆಲ್ಲ ಇರುತ್ತ ನೋಡೋಣ. ಫಸ್ಟ್ ಕಿಚನ್ ಟಿಪ್ಸ್ ಏನಂದ್ರೆ ನೋಡಿ, ಈ ರೀತಿ ನೀವು ಬ್ರಷ್ ಇದ್ದೇ ಇರುತ್ತೆ ಎಲ್ಲರ ಮನೇಲೂ ಕೂಡ. ಯೂಸ್ ಮಾಡಿದ್ಮೇಲೆ ಸ್ವಲ್ಪ ದಿನ ಯೂಸ್ ಮಾಡಿ ಬ್ರಷ್ ಬಿಸಾಕ್ಬಿಡ್ತೀರಲ್ವ, ಹಾಗಂದ್ರೆ ಅದು ಬ್ರಷ್ ಬಿಸಾಕಬೇಡ್ರಿ. ಈ ರೀತಿ ಬ್ರಷ್ ಇದ್ರೆ ಏನು ಮಾಡ್ಬೇಕಂದ್ರೆ ನಿಮ್ಮಲ್ಲಿ ಮೊಬೈಲ್ ಯೂಸ್ ಮಾಡೋರೆಲ್ಲರೂ ಮನೇಲಿ ಇದ್ದೇ ಇರ್ತಾರೆ. ಈ ರೀತಿ ಮೊಬೈಲ್ನಿಂದ ಸ್ಪೀಕರ್ ಆವಾಜ ಸ್ವಲ್ಪ ಕಡಿಮೆ ಜಾಸ್ತಿ ಬರ್ತಾಯಿದ್ರೆ ಏನಪ್ಪ ಇದು ಮತ್ತೆ ಮೊಬೈಲ್ ಶಾಪಿಗೆ ಒಯ್ದು ದುಡ್ಡು ಖರ್ಚು ಮಾಡ್ಬೇಕಂತ ನೀವು ಯೋಚನೆ ಮಾಡ್ತಿರ್ತೀರಲ್ವ. ಆವಾಗ ಏನು ಮಾಡ್ಬೇಕಂದ್ರೆ ಮೊಬೈಲ್ ಶಾಪಲ್ಲಿ ಕೂಡ ಹೋದರೆ ಇದೇ ಥರವಾಗಿ ಮಾಡ್ತಾರೆ. ಹಾಗಾದ್ರೆ ನೀವು ಕೂಡ ಮನ್ಯಾಗೂ ಕೂಡ ಮಾಡ್ಕೋಬೋದ್ರಿ. ಈ ರೀತಿ ಸ್ಪೀಕರ್ ನೋಡಿರಿ, ಇಲ್ಲಿ ಹಿಂದ್ಗಡೆ ನಾವು ಚಾರ್ಜಿಂಗ್ ಹಚ್ಚೋ ಜಾಗದಲ್ಲಿ ಸ್ಪೀಕರ್ ಮತ್ತು ಚಾರ್ಜಿಂಗ್ ಹೋಲ್ಡ್ರ್ ಇರುತ್ತಲ್ವ, ಈ ರೀತಿ ಅದಕ್ಕೂ ನಾವು ಏನು ಮಾಡ್ಬೇಕಂದ್ರೆ ಈ ರೀತಿ ಬ್ರಷ್ನಿಂದ ನಾವು ಯಾವ ರೀತಿ ಈ ರೀತಿ ಸ್ಪೀಕರ್ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೋಬೋದಂತ ತೋರಿಸ್ತೀನಿ ನೋಡಿರಿ. ಎಲ್ಲಾದರೂ ಬೈಕ್ ಮೇಲೆ ಹೋಗುವಾಗ ನಮ್ಮ ಮೊಬೈಲ್ ಈ ರೀತಿ ಮೇಲ್ಗಡೆ ಸ್ಪೀಕರ್ ಮತ್ತು ಚಾರ್ಜಿಂಗ್ ಹೋಲ್ಡ್ರ್ ಮೊಬೈಲ್ ಕಿಶಾದಾಗ ಇಡ್ತೀವಲ್ಲ, ಆವಾಗ ಈ ರೀತಿ ಮ್ಯಾಲಿದ್ರೆ ಅದ್ರಾಗೆಲ್ಲ ಈ ರೀತಿ ದೂಸು ಹೋಗಿ ಕುತ್ಕೊಂಡು ಬಿಡ್ತದೆ. ಆವಾಗ ಈ ದೂಸು ಎಲ್ಲ ಕುತ್ಕೊಂಡ್ರೆ ನಮ್ಮದು ನೋಡ್ತಾ ಇರ್ಬೋದು ಸ್ಪೀಕರ್ ಆವಾಜ್ ಎಲ್ಲ ಪೂರ್ತಿ ಕಡಿಮೆ ಬರ್ತಾ ಹೋಗ್ತದೆ. ಹಾಗಾದ್ರೆ ಈ ರೀತಿ ನೀವು ಒಂದು ಬ್ರಷಿನ ಸಹಾಯದಿಂದ ಈ ರೀತಿ ಕ್ಲೀನ್ ಮಾಡ್ತಾ ಹೋದ್ರೆ ಪೂರ್ತಿ ಸ್ಪೀಕರೆಲ್ಲ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡ್ರಿ. ನಿಮಗೂ ಕೂಡ ಗೊತ್ತಾಗ್ತಾ ಇರ್ಬೋದು ಎಷ್ಟೆಲ್ಲ ದೂಸು ಕೂತ್ಕೊಂಡದಂತ. ಹಾಗಂದ್ರೆ ನೀವು ಕೂಡ ಈ ರೀತಿ ಬಳಸ್ಕೊಂಡು ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಮತ್ತು ದುಡ್ಡು ಕೂಡ ಉಳಿತಾಯ ಆಗುತ್ತೆ ನೋಡಿರಿ. ಹಾಗಂದ್ರೆ ನೀವು ಕೂಡ ಈ ರೀತಿ ಮಾಡ್ಕೋಬೋದು. ಏನು ಮೊಬೈಲ್ ಶಾಪಿಗೆ ಒಯ್ದು ಈ ರೀತಿ ಮಾಡ್ಕೋಬೇಕಂತೇನಿಲ್ಲ, ಈ ರೀತಿ ಮನ್ಯಾಗೂ ಕೂಡ ನಾವು ಮಾಡ್ಕೋಬೋದು. ಇವಾಗ ನೋಡಿರಿ, ಇದು ಸಣ್ಣ ಮೊಬೈಲ್ ಅಂತ ದೊಡ್ಡ ಮೊಬೈಲ್ ಅಂತೇನಿಲ್ಲ, ಯಾವುದಾದ್ರೂ ಮೊಬೈಲ್ ಇದ್ದರೂ ಈ ರೀತಿ ಸ್ಪೀಕರ್ ನೀವು ಕ್ಲೀನ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿರಿ. ಹಾಗಾದ್ರೆ ನಾವು ಮನ್ಯಾಗ ನಾವು ಮಾತ್ರ ಇದೇ ರೀತಿ ಮಾಡ್ತೀವಿ. ದುಡ್ಡು ಖರ್ಚು ಮಾಡೋ ಬದಲಾಗಿ ಈ ರೀತಿ ನೀವು ಕೂಡ ಸಣ್ಣ ಪುಟ್ಟ ಕಿಚನ್ ಟಿಪ್ಸ್ ಜೊತೆಗೆ ಈ ರೀತಿ ಯೂಸ್ಫುಲ್ ಆಗುವಂಥದ್ದು ಹೋಮ್ ಮೇಡ್ ನೋಡ್ತಾ ಇರ್ಬೋದು. ಈ ರೀತಿ ಎಲ್ಲದಕ್ಕೂ ಕೂಡ ವರ್ಕ್ ಆಗುತ್ತಾ. ಹಾಗಾದರೆ ಇವತ್ತಿಂದು ಈ ಫಸ್ಟ್ ಕಿಚನ್ ಟಿಪ್ಸ್ ಜೊತೆಗೆ ಹೋಮ್ ಮೇಡ್ ಮೊಬೈಲ್ನವರಲ್ಲಿ ಈ ರೀತಿ ದುಡ್ಡು ಉಳಿತಾಯ ಮಾಡ್ಕೊಳ್ಳೋದು ಕೂಡ ಇಷ್ಟ ಆದ್ರೆ ಈ ವಿಡಿಯೋ ಎಂಡ್ವರೆಗೂ ನೋಡಿದವರಿಗೆ ಈ ರೀತಿ ಎಲ್ಲ ಕೂಡ ಯೂಸ್ಫುಲ್ ಆಗುವಂಥ ಕಿಚನ್ ಟಿಪ್ಸ್ ಜೊತೆಗೆ ಹೋಮ್ ಮೇಡ್ ನಾವು ಯಾವುದಾದ್ರೂ ಕೂಡ ಬಳಸುವಂಥ ಕಿಚನ್ ಟಿಪ್ಸ್ಗಳು ಈ ಯೂಸ್ ಮಾಡ್ಕೋಬೋದು.
ಇವಾಗ ಸೆಕೆಂಡ್ ಟಿಪ್ಸ್ ಏನಂದರೆ, ಒಂದು ಪೇಪರ್ ತೊಗೊಳ್ಳಿ. ಈ ನೋಟ್ಸಲ್ಲಿರುವಂಥ ಪೇಪರ್ ತೊಗೋಬೋದು, ಕಾಪಿಯಲ್ಲಿ ಬರ್ತೀವಲ್ಲ ಕಾಪಿ, ಅದು ಆ ಕಾಪಿಯಲ್ಲಿರುವಂಥದ್ದು ಒಂದು ಅರ್ಧದಷ್ಟು ಪೇಪರ್ ತೊಗೊಳ್ಳಿ, ಇಲ್ಲಾಂದ್ರೆ ನ್ಯೂಸ್ ಪೇಪರ್ ಕೂಡ ತೊಗೋಬೋದು. ಅದರಲ್ಲಿ ನಾನು ಅರ್ಧ ಚಿಟಿಕೆ ಅಷ್ಟು ಏನು ಮಾಡ್ಲತ್ತೀನಿ ಅಂದ್ರೆ ಅರ್ಶಿಣದ ಪುಡಿ ಹಾಕಿ ನೋಡಿರಿ. ಹಂಗೆ ಅದಕ್ಕೆ ಒಂದು 4 ಲವಂಗ ಹಾಕ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೋಬೇಕ್ರಿ. ಈಗ ಅಷ್ಟಂದ್ರೆ ನೋಡಿ, ಈ ರೀತಿ ಫೋಲ್ಡ್ ಮಾಡ್ತಾ ಹೋಗಬೇಕು. ಮಧ್ಯದಲ್ಲಿ ಅರಿಶಿನ ಮತ್ತು ಲವಂಗ ಮಧ್ಯದಲ್ಲಿ ಬರಬೇಕು, ಆ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಪೇಪರ್ ಪೂರ್ತಿ ಫೋಲ್ಡ್ ಮಾಡ್ಕೊಂಡು ಈ ರೀತಿ ಒಂದು ಪಾಕೆಟ್ ಥರ ರೆಡಿ ಮಾಡ್ಕೊಂಡ್ಬಿಡಿ. ಇವಾಗ ಇದು ಏನು ಮಾಡ್ಬೇಕಂದ್ರೆ, ನಮ್ಮ ಮನ್ಯಾಗ ಏನಾಗುತ್ತಂದ್ರೆ ಎಲ್ಲರ ಮನೆಯಾಗೂ ಕೂಡ ಇದೇ ರೀತಿ ಸಮಸ್ಯೆ ಇದ್ದೇ ಇರ್ತದೆ ರೀ. ಹಂಗಂದ್ರೆ ನೋಡಿ, ಈ ರೀತಿ ಅಕ್ಕಿದಾಗ ಹುಳಗಳಾಗೇ ಆಗ್ತಾವ, ಅಕ್ಕಿದಾಗ ಹುಳ ನುಷಿ ಎಲ್ಲ ಕೂಡ ಆಗ್ತಾ ಇರ್ತಾವಲ್ಲ. ಹಾಗಾದ್ರೆ ಈ ರೀತಿ ಅಕ್ಕಿ ಡಬ್ಬ್ಯಾಗ ಹಾಕಿ ಈ ರೀತಿ ಮಧ್ಯದಲ್ಲಿ ಇಟ್ಕೊಂಡ್ವಿ ಅಂದ್ರೆ ಇದರಲ್ಲಿ ಹುಳಗಳಾಗುವಂಥ ಸಮಸ್ಯೆ ತಪ್ಪಿಸ್ಕೋಬೋದು. ಹಾಗೆ ನೀವು ಈ ರೀತಿ ಎಷ್ಟು ದಿನಗಳವರೆಗೂ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಾದರೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ. ಹಾಗೆ ನೋಡ್ತಾ ಇರ್ಬೋದು, ಥರ್ಡ್ ಟಿಪ್ಸ್ ಏನಂದರೆ, ಈ ರೀತಿ ನೋಡ್ತಾ ಇರ್ಬೋದು, ಸಾಬೂನಲ್ಲಿ ನಾನು ಇವಾಗ ಈ ರೀತಿ ಗೀರೋ ಕಡ್ಡಿ ಚುಚ್ತಾ ಇದ್ದೀನಿ. ಯಾಕಪ್ಪ ಈ ರೀತಿ ಗೀರೋ ಕಡ್ಡಿ ಚುಚ್ತಾ ಇದ್ದೀನಿ ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರ. ಹಂಗಂದ್ರೆ ನೋಡಿರಿ, ಇದು ಏನಂದ್ರೆ ನಾವು ಮನ್ಯಾಗ ಈ ರೀತಿ ಸಂತೂರ್ ಸಾಬೂನು ನಾನು ಬಳಸ್ತಾ ಇದ್ದೀನಿ. ನೀವು ಯಾವುದಾದ್ರೂ ಕೂಡ ಸಾಬೂನು ಬಳಸ್ಕೋಬೋದ್ರಿ. ನಿಮ್ಮ ಮನ್ಯಾಗ ಯಾವ್ದು ಸಾಬೂನು ಇರುತ್ತೋ ಅದು ಸಾಬೂನು ಬಳಸ್ಕೋರಿ. ಇವಾಗ ನೋಡಿ, ಈ ರೀತಿ ಗೀರ ಕಡ್ಡಿ ತೊಗೊಂಡಿದ್ದೀನಿ. ಮ್ಯಾಚ್ ಬಾಕ್ಸ್ ಇರುತ್ತಲ್ವ, ಅದರಲ್ಲಿ ಇರುವಂಥ ಗೀರ ಕಡ್ಡಿ ತೊಗೋಬೇಕು. ಈ ರೀತಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಟು ನಾನು ಈ ರೀತಿ ಹೋಲ್ ಮಾಡಿಕೊಂಡು ಕೂಡ ಹಾಕೋಬೋದು. ಈ ರೀತಿ ಚುಚ್ಚೋ ಕಡ್ಡಿಯಲ್ಲಿ ಅದರಿಂದ ಕೂಡ ಚುಚ್ಕೋಬೋದು. ಸ್ವಲ್ಪ ಸಾಬೂನು ಬಿರ್ಸಿದ್ರೆ ಕಡ್ಡಿ ಮುರಿದೋಗುತ್ತೆ, ಆದರೆ ಏನು ಪರವಾಗಿಲ್ಲ. ಮತ್ತೊಂದು ಕಡ್ಡಿ ತೊಗೊಂಡು ಕೂಡ ಈ ರೀತಿ ಚುಚ್ಕೋಬೋದು. ಇವಾಗ ನಾನು ಸಾಬೂನು ಈ ರೀತಿ ಚುಚ್ಕೊಂಡು ಒಂಥರ ಟೇಬಲ್ ಥರ ರೆಡಿಯಾಗಿರೋದು ಕಾಣಿಸ್ತಾ ಇರ್ಬೋದು ನಿಮಗೂ ಕೂಡ. ಹಂಗಂದ್ರೆ ಇದರಿಂದ ಏನು ಮಾಡ್ಲತ್ತೀನಂದ್ರೆ ನೀವು ಕೂಡ ನೋಡಿದ ತಕ್ಷಣ ಆಶ್ಚರ್ಯ ಆಗೇ ಆಗುತ್ತೆ. ಈಗ ಏನಪ್ಪ ಅಂದ್ರೆ ನಮ್ಮ ಮನ್ಯಾಗ ಎಲ್ಲಾದರೂ ಅಲ್ಮಾರಿಯಲ್ಲಿ ಮತ್ತು ಅಲ್ಲಿ ರೀತಿ ಡ್ರೆಸ್ಸಿಂಗ್ ಟೇಬಲ್ ಕೆಳಗಡೆ ಈ ರೀತಿ ಬಟ್ಟೆಗಳು ಏನಾದರೂ ಇಡ್ತಾ ಇರ್ತೀವಲ್ವ, ಇದರಲ್ಲಿ ಏನಾಗುತ್ತೆ ಅಂದರೆ ಜಿರಳೆಗಳ ಕಾಟ ಮತ್ತು ಜಾಡ್ಮಿ ಕಾಟ ಇದ್ದೇ ಇರುತ್ತಲ್ವ. ಆವಾಗ ನಾವು ಈ ರೀತಿ ಕಡ್ಡಿ ಚುಚ್ಚಿರ್ತೀವಲ್ವ, ಅದು ಸಾಬೂನು ಈ ರೀತಿ ಬಟ್ಟೆಗಳ ಮಧ್ಯದಲ್ಲಿ ಇಟ್ಕೋಬೇಕು. ಈ ರೀತಿ ಇಡೋದ್ರಿಂದ ನಮಗೆ ಸಾಬೂನಿಂದ ಸ್ಮೆಲ್ಲು ಬಟ್ಟೆಗೂ ಕೂಡ ಚೆನ್ನಾಗಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ ಜಿರಳೆಗಳಿಗೆ ಮಾತ್ರ ಜಿರಳೆ ಜಿಡ್ಮಿ ಇದರೆಲ್ಲ ಇದ್ದರೂ ಕೂಡ ಅವುಗಳು ನಮ್ಮ ಬಟ್ಟೆಯಲ್ಲಿ ಮತ್ತು ಈ ರೀತಿ ಓಡಾಡುವುದು ತಪ್ಪಿಸ್ಕೋಬೋದು. ಈ ಥರ ನೀವು ಕೂಡ ಟ್ರೈ ಮಾಡ್ಬೋದು. ಎಲ್ಲಾದರೂ ಈ ರೀತಿ ಇದ್ದರೆ ನೀವು ಈ ರೀತಿ ಸಾಬೂನುಗಳಿಗೆ ಕಡ್ಡಿ ಚುಚ್ಚಿಟ್ಬಿಟ್ವಿ ಬಿಟ್ವಿ ಅಂದರೆ ನಮ್ಮ ಮನೆಯಲ್ಲಿ ಜಿರಳೆಗಳು ಓಡಾಡೋದು ತಪ್ಪಿಸ್ಕೋಬೋದು. ಹಾಗಾದರೆ ನೀವು ಕೂಡ ಈ ರೀತಿ ಯೂಸ್ಫುಲ್ ಮಾಡ್ಕೊಳ್ಳಿ ನೋಡಿ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಜಿರಳೆಗಳೆಲ್ಲ ಮನೆ ಮಾಡಿರ್ತವೆ. ಅದಕ್ಕೋಸ್ಕರ ಈ ರೀತಿ ನೀವು ಬಟ್ಟೆಯಲ್ಲಿ ಇಡ್ತಾ ಹೋಗಿ ನಿಮ್ಮ ಬಟ್ಟೆಯಲ್ಲಿ ಕೂಡ ತುಂಬಾ ಚೆನ್ನಾಗಿ ಸ್ಮೆಲ್ ಕೂಡ ಇರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಬಟ್ಟೆಗಳ ಅಲ್ಮಾರಿಗಳಲ್ಲಿ ಈ ರೀತಿ ಇಡೋದ್ರಿಂದ ಜಿರಳೆಗಳ ಕಾಟ ಮತ್ತು ಜಾಡ್ಮಿ ಕಾಟ ತಪ್ಪು ಹೋಗುತ್ತೆ. ಹಾಗಾದರೆ ನೀವು ಕೂಡ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಅನಿಸಿದರೆ ನೀವು ಕೂಡ 4 ಜನರಿಗೆ ಶೇರ್ ಮಾಡ್ಬೋದು. ಇದರಲ್ಲಿ ನಾವು ಗೀರ ಕಡ್ಡಿ ಚುಚ್ಚಿರ್ತೀವಲ್ಲ, ಅದ್ರ ಸ್ಮೆಲ್ಲು ಮತ್ತು ಸಾಬೂನಿನ ಸ್ಮೆಲ್ಲಿಂದ ನಮ್ಮ ಮನೆಯಲ್ಲಿ ಜಿರಳೆಗಳ ಕಾಟ ತಪ್ಪಿಸ್ಕೋಬೋದು. ಹಾಗಾದರೆ ಟ್ರೈ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ನಾನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಜೊತೆಗೆ ಮತ್ತೊಂದು ಸರ್ತಿ ಕಿಚನ್ ಟಿಪ್ಸ್ ಜೊತೆಗೆ ಅಲ್ಲಿವರೆಗೂ ಸಿಗೋವರೆಗೂ ನಮ್ಮ ವಿಡಿಯೋಗಳು ಕೂಡ ಕಾಯ್ತಾ ಇರಿ. ನಮ್ಮ ವಿಡಿಯೋ ಕೂಡ ಇಷ್ಟ ಆದವರು ಪ್ಲೀಸ್ ವಿಡಿಯೋ ಎಂಡ್ವರೆಗೂ ನೋಡ್ಕೊಂಡ್ರಿಗೆ ಧನ್ಯವಾದ.